ಕುಡ್ಲ ವಿಧಾನಸಭಾ ಕ್ಷೇತ್ರ ಬಿಜೆಪಿದ ಹೊಸ ಮಂಡಲ ಕಚೇರಿ ತೊಕ್ಕೊಟ್ಟು ಶ್ರೀಮತಿ ಲಲಿತಾ ಸುಂದರ್ ಮಾಲಕತ್ವದ ಕಟ್ಟಣಡು ಐತರ ಕಾಂಡೆ ಉದಿಪನಾಂಡು.
बोलो भारत माता की, बोलो भारत माता की। वंदे वंदे भारतीय जनता पार्टी की, भारतीय जनता पार्टी की, डॉक्टर ब्रिजेश चौटा की, बोलो भारत माता की।
ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ, ಲಲಿತಾ ಸುಂದರ್ಗೆ, ಲಲಿತಾ ಸುಂದರ್ಗೆ, ಚೌಟಾಗೆ, ಭಾರತೀಯ ಜನತಾ ಪಾರ್ಟಿಗೆ.
ಕಚೇರಿಯ ಉದ್ಘಾಟನಾ ಸಮಾರಂಭಕ್ಕೆ ಹಾಗೆ ಆಗಮಿಸಿರುವಂತಹ, ಅದೇ ರೀತಿ ನಮ್ಮ ಈ ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರುವಂತಹ ನಮ್ಮ ಮಂಡಲದ ಅಧ್ಯಕ್ಷರಾದಂತಹ ಹೇಮಂತ್ ಶೆಟ್ಟಿ ಇವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತ. ಅದೇ ರೀತಿ ನಮ್ಮ ಈ ನೂತನ ಕಚೇರಿಗೆ ಉದ್ಘಾಟನೆ ಆಗಮಿಸಿದಂತಹ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಸತೀಶ್ ಕುಮಾರ್ ಇವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತ. ಅದೇ ರೀತಿ ನಮ್ಮ ನೆಚ್ಚಿನ ಸಂಸದರಾದಂಥ ಬ್ರಿಜೇಶ್ ಚೌಟ ಇವರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತಿಸ್ತಾ ಇದ್ದೇನೆ. ಅದೇ ರೀತಿ ನಮ್ಮ ಈ ನೂತನ ಕಚೇರಿಯನ್ನು, ನಮ್ಮ ಮಂಗಳೂರು ಮಂಡಲದ ನೂತನ ಕಚೇರಿಯನ್ನು ಉಚಿತವಾಗಿ ನೀಡಿರುವಂತಹ ನಮ್ಮ ನಾಯಕರಾದಂತಹ ಶ್ರೀಮತಿ ಲಲಿತಾ ಸುಂದರ್ ಇವರಿಗೂ ಅದೇ ರೀತಿ
ಜೈ ಲಲಿತಕ್ಕಾಕಿ. भारत माता के, भारत माता के, भारत माता के, ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ, ಲಲಿತಾ ಸುಂದರ್ಗೆ, ಲಲಿತಾ ಸುಂದರ್ಗೆ.
बोलो भारत माता के, भारतीय जनता पार्टी के।
ಬಿಜೆಪಿ ಮಂಗಳೂರು ಕ್ಷೇತ್ರಕ್ಕೆ ಜೈ. ಲಲಿತಕ್ಕಾಕಿ. भारत माता के, भारत माता के, भारत माता के, ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ, ಲಲಿತಾ ಸುಂದರ್ಗೆ, ಲಲಿತಾ ಸುಂದರ್ಗೆ. ಜೈ ಲಲಿತಕ್ಕಾಕಿ. भारत माता के, भारत माता के, भारत माता के, भारत
ललिता सुंदरन्ना की, भारतीय जनता पार्टी की, ललिता सुंदरन्ना की, भारतीय जनता पार्टी की, ललिता सुंदरन्ना की, भारतीय जनता पार्टी की, ललिता
की ಭಾರತೀಯ ಜನತಾ ಪಾರ್ಟಿ ಕಿ.
ಮಂಗಳೂರು ವಿಧಾನಸಭಾ ಕ್ಷೇತ್ರದ ಈ ಒಂದು ನೂತನ ಕಚೇರಿ ಉದ್ಘಾಟನಾ ಸಮಾರಂಭದ ನಂಗೆ ವಿಶೇಷವಾದ ಸಂಸದರಾದ ಅದನ್ನ ಪ್ರಥಮ ಈ ಒಂದು ಅವಧಿ ರಡ್ಡು ಟಿಕೆಟ್ ಬಿಜೆಪಿ ಕಚೇರಿ ಅಧಿಕೃತವಾದ ಉದ್ಘಾಟನೆ ಆಯಿತು. ಐಟ್ ಸುಳ್ಯ ವಿಧಾನಸಭಾ ಕ್ಷೇತ್ರದಲ್ಲ ಬಾರಿ ಎಡ್ಡೆ ರೀತಿಯ ಒಂದು ಕಚೇರಿ ಸ್ವಂತ ನೆಟ್ ಉದ್ಘಾಟನೆ ಆಗ್ತದೆ. ಎಂದು ತೋಜಿನೊಂದುಲ ಒಂಜಿ ರೀತಿಯ ಸ್ವಂತ ಲಲಿತಕ್ಕನ ಕಚೇರಿ, ಬಿಜೆಪಿ ಒಂಜಿ ಸ್ವಂತ ಆಸ್ತಿದ ಲೆಕ್ಕ ಲಲಿತಕ್ಕ ಉದಾರವಾದ ಅನ್ನ ಸಂದರ್ಭ ರಡ್ಡು ಕಚೇರಿ ಉದ್ಘಾಟನೆ ಆಗ್ತದೆ. ಸಂಸದರು ಸನ್ಮಾನ್ಯ ಬ್ರಿಜೇಶ್ ಚೌಟರು ಅಂಚನೆ ನಮ್ಮ ನಮ್ಮ ಮಾತನ್ನೆಲ್ಲ ಪ್ರೀತಿದ ಇನ್ನು ನಿಜವಾದ ಮಸ್ತ್ ಖುಷಿ ಅವಡಾಯಿನ ಸಂಗತಿದಾರನ ಜಯರಾಮನ್ನಾಗಿ ಯಾವಂಡ ಜಯರಾಮನ್ನೇ ನಿತ್ಯ ನಿರಂತರ ಮೂಲಿರ್ತದೆ. ಆರು ಉಪ್ಪುನಾಗ ಲಲಿತಕ್ಕನ ಒಂಜಿ ಆಸೆದಾದ ಬಂಡ ಆರು ಯಾನ್ ಈ ಕಚೇರಿ ಉಪ್ಪುನಾಗ ಜಯರಾಮನ್ MLA ಆಗ್ತದೆ. ಮನೋರನಿಗೆ ಇಡೇ ಬರೋಡು ಮುಲ್ಪ ಪಿರೋರ ಏರ ಅನ್ನೋರು MLA ಅವಡು ಪನ್ಪುನ ಆಸೆಡಿ ಈ ಕಚೇರಿ ವಾಪಸ್ ಉದ್ಘಾಟನೆ ಮಾಡ್ತಾರೆ ಜಯರಾಮನ್ನೇ ಹಿರಿಯರು. ಅಂಚನೆ ನೇತ ಇಡೀ ಕಚೇರಿದ ಕೆಲಸ ಕಾರ್ಯಾಲಯ ಪೂರ ಬಾರಿ ಪೊರ್ಲುಡು ನಡಪಾದು ಕೊರ್ದು ಬಾರಿ ಉದ್ಘಾಟನೆಗೆ ಮುಖ್ಯ ಕೆಲಸ ಕಾರ್ಯ ಮಂತ್ರಿನಾರು ರವೀಂದ್ರ ಶೆಟ್ಟಿ ಅವರು, ಅಂಚನೆ ದಿನೇಶ್ ಅಂಟರು ಈ ಮಂಡಲದ ಉಸ್ತುವಾರಿ, ಅಂಚನೆ ಸತೀಶ್ ಕರ್ಕೇರೆ, ಚಂದ್ರಹಾಸ್ ಉಚಿಲ್ರು, ನಮ್ಮ ಜಿಲ್ಲೆದ ಕೋಶಾಧಿಕಾರಿ ನಮ್ಮ ಸಂಜಯ್ ಪ್ರಭು, ರವೀಂದ್ರ ರಾಜನ್ನೆ, ಜಯಶೇಖ, ಜಿತೇಂದ್ರ, ಚಂದ್ರ ಸಡ್ಯಂತೇರು, ಸಂತೋಷ್ ಅನ್ನೆ, ಜಲನಾಶಕ ಸುಜಿತ್, ದಯಾನಂದ್, ಹೇಮ ಈ ಪ್ರಭಾರ ಅಧ್ಯಕ್ಷರ ನಂಚಿನ ನಮ್ಮ ನೇತ ಹೇಮಂತ್ ಶೆಟ್ರು ಒಟ್ಟು ಸೇರ್ನಕ್ಲಿಗೆ ಇನ್ನೊಂದು ಸಂತೋಷದ ದಿನ. ದಯಬಂಡ ಲಲಿತಕ್ಕನ ಕಚೇರಿ ಬಿಲ್ಡಿಂಗ್ ಉಪ್ಪುನಾಗ ನಮ್ಮ ಈ ಕಚೇರಿ ಹಿಡಿದು ನಮ್ಮವರ ಬೇತೆ ಅನಿವಾರ್ಯ ಕಾರಣಕ್ಕೋಸ್ಕರ ಬೇತೆ ದಿಗಡು ಪೋಯ ಅವು ಐನ ತೂದು ಲಲಿತಕ್ಕಾಗಿ ದಾದಾ ಬಂಡ ಇಂಚಿಂಪುಗ ಆರು ಲೆತ್ತದ ಬಂಡೇರು ಇಗ್ಲು ಅಲ್ಪ ಅಲ್ಪ ತಿರ್ಗುನತ್ತು ಎನ್ನ ಅಂತ್ಯ ಎನ್ನ ಒಂದು ಜೀವನದ ಎನ್ನ ಯಾನ್ ಉಪ್ಪುನಗನೆ ಬಿಜೆಪಿ ಕಚೇರಿ ವಾಪಸ್ ಅತ್ತೆ ಬಿಜೆಪಿ ಕಚೇರಿ ವಾಪಸ್ ನಾ ಎನ್ನ ಬಿಲ್ಡಿಂಗಿಗೆ ಬರೋಡು ಒಂದು ಆಸೆಡ್ ನಮ್ಮ ಮಾತೆಲ್ಲ ಪ್ರಸ್ತಾಪನೆ ಮಂತಿ ಪ್ರಕಾರ ಇನಿ ಬಿಜೆಪಿ ಕಚೇರಿನ ವಾಪಸ್ ಆಶೀರ್ವಾದ್ ಬಿಲ್ಡಿಂಗ್ ಲಲಿತ ಲಲಿತ ಮಹಲ್ ಇನಿ ವಾಪಸ್ ಬಿಜೆಪಿ ಕನಪನ ಪ್ರಕಾರ ಇನಿ ಬಿಜೆಪಿ ಕಚೇರಿದ ಉದ್ಘಾಟನೆ ಆಗ್ತದೆ. ಖಂಡಿತ ಭಾರಿ ಸಂತೋಷದ ಸಂಗತಿ. ನಮ್ಮ ಮಾತೆಲ್ಲ ಪೊರ್ಲುಡು ಕಚೇರಿದ ಈ ಕೆಲಸ ಕಾರ್ಯನ ಮಲ್ಪುಗ ಇದು ಎಲ್ಲಿ ಆಂಡಲ ನೇರ್ದು ಎಲ್ಲಿ ಎತ್ತು ನಂಚಿನ ಕಚೇರಿ MLA ಆಗ್ತದೆ. ಅದೇ ಜಯರಾಮ ನೇರ್ದು ಎಲ್ಲಿ ಎತ್ತನೆ ಅಂಡ ಇನಿ ಐದು ಒಂತ ಅಲ್ಲ ಮಲ್ಲುಂಡು ಅಂಚ ಒಟ್ಟುಗು ನಮ್ಮ ಬೇತೆ ಬೇತೆ ಸಭೆ ಮಲ್ಪರಿಗೆ ಬೇತೆ ಬೇತೆ ಆಲೋಚನೆ ಮಲ್ಪುಗ ತುಂಬಾಗಿ ನನ್ನೆಲ್ಲ ಒಂಜಿ ಶಾಶ್ವತವಾಯಿನಂಚಿನ ಎಡ್ಡೆ ಬಿಲ್ಡಿಂಗ್ ಆವಡಂತ ನಮ್ಮ ಮಾತೆಲ್ಲ ಆಸೆಲ್ಲ ಆಯ್ನಾತ್ ಬೇಗ ಈಡೇರಿಸಿನ ಕೆಲಸ ಮಲ್ಪುಗ. ಅಂಡ ಒಟ್ಟು ಸಂತೋಷ ಕಚೇರಿ ಮಾತ್ರ ನನ್ನ ಶಾಶ್ವತ ಕಚೇರಿ ಇಂದು ಮಾತ್ರ ಎಕ್ಕೋಡಪ್ಪನ ದಾಖಲೆ ಲಲಿತಕ್ಕ ಮಂದು ಬರ್ಬೇಕು ರೈತ ಸಮಸ್ಯೆ ಪೂರ ನಂಗೆ ನನ್ನ ನನ್ನ ಪಾತ್ರ ನೆಟ್ ಕಚೇರಿ ಭಾರಿ ಶೋಕದ ಕೆಲಸ ಕಾರ್ಯ ಮಲ್ಪುಗ ಇನ್ನಿತ ಎಡ್ಡೆ ದಿನ ಈ ಉದ್ಘಾಟನೆ ಮಾತ್ರ ಕೈಟ್ ಆತದೆ ಮಾತರಿಲ್ಲ. ಧನ್ಯವಾದ.
ಕ್ಷೇತ್ರದ ಈ ನೂತನ ಕಚೇರಿಯ ಉದ್ಘಾಟನೆ ಮಾಡಿದಂಥ ಲಲಿತಾ ಸುಂದರ್ ಅವರು, ಜಿಲ್ಲೆ ಅಧ್ಯಕ್ಷರಾದ ಸತೀಶ್ ಕುಂಬಲ್ ಅವರೇ, ಜಯರಾಮ್ ಶೆಟ್ಟಿ, ರವೀಂದ್ರ ಶೆಟ್ಟಿ, ಸತೀಶ್ ಆಳ್ವಾರ್, ದಿನೇಶ್ ಅಂಟು, ಉಚ್ಚಿಲ್ ಅವರೇ, ಸಂಜಯ್ ಪ್ರಭು, ಹೇಮಂತ್ ಶೆಟ್ಟಿ ಸೇರುವ ಎಲ್ಲ ಪ್ರಮುಖ ಕಾರ್ಯಕರ್ತರೇ, ಜಿಲ್ಲಾಧ್ಯಕ್ಷರು ಹೇಳಿದ ಹಾಗೆ, ಜಯರಾಮ್ ಶೆಟ್ಟರು ಹೇಳಿದ ಹಾಗೆ ಇದೊಂದು ಲಸಿ ಕಚೇರಿ, ಹೊಲಸದ ಕಚೇರಿ. ಹಾಗಾಗಿ ಪ್ರಾಯಶಃ ಮಂಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ನಾವು ಮತ್ತೆ ಗೆಲ್ಲಬೇಕಾದ್ರೆ ಲಲಿತಕ್ಕನ ಕಚೇರಿಗೆ ಬರಲೇಬೇಕಾದ ಒಂದು ಅವಶ್ಯಕತೆ, ದೈವ ನಿಶ್ಚಿತ ಇರಬೇಕು ಪ್ರಾಯಶಃ. ಹಾಗಾಗಿ ಇಂಥ ಒಂದು ಇಂಪಾರ್ಟೆಂಟ್ ಜಾಗದಲ್ಲಿ, ತೊಕ್ಕೊಟ್ಟಿನ ಜಂಕ್ಷನ್ನಲ್ಲಿ ಈ ರೀತಿಯಾದಂಥ ಒಂದು ಕಚೇರಿಯನ್ನು ಕೊಡೋದು ಪಾರ್ಟಿಯ ಮೇಲೆ ಅವರಿಗಿರುವ ಅಭಿಮಾನ, ಪಾರ್ಟಿಯ ಮೇಲೆ ಅವರಿಗಿರುವ ಪ್ರೀತಿ. ಪ್ರಾಯಶಃ ಈ ರೀತಿಯ ಕಾರ್ಯಕರ್ತರಿಂದ, ಈ ರೀತಿಯ ವ್ಯಕ್ತಿಗಳಿಂದಲೇ ಪಾರ್ಟಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬೆಳೆದಿದೆ, ಬೆಳೆದು ಈ ಹಂತಕ್ಕೆ ಬಂದು ನಿಂತಿದೆ. ಹಾಗಾಗಿ ನಾನು ಅವರಿಗೆ ವಿಶೇಷವಾದ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ನಿಮ್ಮ ಆಶೀರ್ವಾದ, ನಿಮ್ಮ ಪ್ರೀತಿ, ಸಹಕಾರ ಪಾರ್ಟಿಯ ಮೇಲೆ ಸದಾ ಇರಬೇಕು, ಪಾರ್ಟಿಯ ಕಾರ್ಯಕರ್ತರ ಮೇಲೆ ಇರಬೇಕು. ಸಣ್ಣ ಕಚೇರಿ ಅಂತ ಇಲ್ಲಿಂದ ಪ್ರಾರಂಭ ಆಗಿದೆ, ಪಕ್ಕದ್ದು ಇದೆ, ಅವರು ಕೊಟ್ಬಿಡ್ತಾರೆ, ಅದೊಂದು ದೊಡ್ಡ ವಿಷಯ ಅಲ್ಲ. ಅನಿವಾರ್ಯ ಸಂದರ್ಭ ಬಂದರೆ ಆ ರೀತಿ ಕೊಡುವಂಥ ದೊಡ್ಡ ಮನಸ್ಸು ಅವರಿಗಿದೆ. ಹಾಗಾಗಿ ನಾವಿವತ್ತು ಇದೊಂದು ಪಾರ್ಟಿಯ ಕೇಂದ್ರವಾಗಿ, ಚಟುವಟಿಕೆಯ ಕೇಂದ್ರವಾಗಿ ಇದಾಗಬೇಕು. ಕೇವಲ ಕಚೇರಿ ಅಂತ ಕೇಳಿದರೆ ಯಾವತ್ತೋ ಒಂದು ದಿವಸ ಬಂದು ಸಭೆ ಮಾಡಿ ಹೋಗುವುದಕ್ಕೆ ಕಚೇರಿ ಅಂತ ಹೇಳೋದಿಲ್ಲ. ನಾವು ಯಾವುದೇ ಚಟುವಟಿಕೆಗೆ ಬಂದರೆ, ಹಿಂದಿನ ಕಾಲದಲ್ಲಿ ಹೇಗಿತ್ತು, ಪುತ್ತೂರಿನಲ್ಲಿ ಹೇಗಿತ್ತು ಅಂದರೆ, ಪುತ್ತೂರು ಕಚೇರಿಗೆ, ಪುತ್ತೂರಿನ ಯಾವುದೇ ಗ್ರಾಮದಿಂದ ಪುತ್ತೂರಿಗೆ ಅಡಿಕೆ ಮಾರಲಿಕ್ಕೆ ಬಂದರೂ ಒಂದ್ಸಲ ಕಚೇರಿಗೆ ಹೋಗಿ ಬರುವಂಥ ಕ್ರಮ ಇತ್ತು. ಅದೇ ರೀತಿ ಈ ಕ್ಷೇತ್ರದ ಎಲ್ಲ ಕಾರ್ಯಕರ್ತರು ಯಾವುದೇ ಕೆಲಸಕ್ಕೆ ಬಂದರೂ ಒಂದ್ಸಲ ಕಚೇರಿಗೆ ಹೋಗಿ ಬಂದು ಹೋಗಿ, ಕಚೇರಿಯಲ್ಲಿ ನಿರಂತರವಾಗಿ ಬಂದು ಹೋಗುವ ಪ್ರಕ್ರಿಯೆ ಆದರೆ ಮಾತ್ರ ಕಚೇರಿಗೆ ಒಂದು ಜೀವ ಬರ್ತದೆ, ಕಚೇರಿಗೂ ಒಂದು ಶಕ್ತಿ ಬರ್ತದೆ. ಆ ರೀತಿಯಾದ ಕೇಂದ್ರ ಈ ಕಚೇರಿ ಆಗಲಿ. ವಿಶೇಷವಾಗಿ ನಾನು ಮಂಗಳೂರು ವಿಧಾನಸಭಾ ಕ್ಷೇತ್ರದ ಎಲ್ಲ ಕಾರ್ಯಕರ್ತರಿಗೆ ಹೇಳುವುದು, ನಾವು ಈ ಕ್ಷೇತ್ರದಲ್ಲಿರುವಂಥ ಒಟ್ಟು ಜನಸಂಖ್ಯೆ, ಈ ಕ್ಷೇತ್ರದಲ್ಲಿರುವ ಮತದಾರರ ಪರಿಸ್ಥಿತಿ ನಮ್ಗೆ ಗೊತ್ತಿದೆ. ಹಾಗಾಗಿ ಇಲ್ಲಿ ನಾವು ಚುನಾವಣೆಯನ್ನು ಗೆಲ್ಲಬೇಕಾದ್ರೆ ಒಂದು ಸ್ವಲ್ಪ ಭಿನ್ನ ರೀತಿಯಲ್ಲಿ ಯೋಚನೆ ಮಾಡಿದರೆ ಮಾತ್ರ ಗೆಲ್ಲಲಿಕ್ಕೆ ಸಾಧ್ಯ ಇದೆ. ಕೇವಲ ಹಿಂದುತ್ವದ ಹೋರಾಟ, ಹಿಂದೂ ಪರ ಹೋರಾಟ, ಅದು ನಮ್ಮ ವಿಚಾರ ಹೌದು, ಅದರ ಪ್ರಕಾರ ಕೆಲಸ ಮಾಡಲೇಬೇಕು. ಬಟ್ ಕೇಂದ್ರ ಸರ್ಕಾರದ ಕಾರ್ಯಕ್ರಮಗಳನ್ನು ಜನರಿಗೆ ತಲುಪಿಸುವ ದೃಷ್ಟಿಯಿಂದ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ನಾವು ಮಾಡಬೇಕಿದು. ಮಾಡದಿದ್ರೆ ನಾವು ಇಷ್ಟೊಂದು ಒಳ್ಳೆಯ ಕೇಂದ್ರ ಸರ್ಕಾರ ಇದ್ದು ನರೇಂದ್ರ ಮೋದಿಯವರ ಕಾರ್ಯಕ್ರಮಗಳು ಅದು ಜನರು ತನ್ನಿಂತಾನೇ ತಗೊಂಡ್ರೆ ಅವರಿಗೆ ನಾವು ಕೊಟ್ಟದ್ದಂತ ಬರೋದಿಲ್ಲ. ಹಾಗಾಗಿ ಪ್ರತಿ ಗ್ರಾಮದಲ್ಲಿ, ಪ್ರತಿ ಬೂತ್ನಲ್ಲಿ ನಾವು ಈ ರೀತಿಯ ಲಾಭಾರ್ಥಿಗಳನ್ನು, ಬೆನಿಫಿಷರಿಗಳನ್ನು ಐಡೆಂಟಿಫೈ ಮಾಡಬೇಕು, ಅವರ ಹತ್ರ ಹೋಗಬೇಕು, ಅವರಿಗೆ ಪೂರಕವಾಗಿ ನಾವು ಜೋಡಿಸಿಕೊಂಡು ಅವರಿಗೆ ಆ ಕಾರ್ಯಕ್ರಮಗಳನ್ನು ಒದಗಿಸಿಕೊಡುವ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡಬೇಕು. ತುಂಬ ದೊಡ್ಡ ಸಂಖ್ಯೆಯಲ್ಲಿ ಮುಸಲ್ಮಾನ ಮತದಾರರು, ಕ್ರಿಶ್ಚಿಯನ್ ಮತದಾರರು ನಮ್ಮ ಕೇಂದ್ರ ಸರ್ಕಾರದ ಯೋಜನೆಗಳ, ಕಾರ್ಯಕ್ರಮಗಳ ಬೆನಿಫಿಟನ್ನು ಪಡ್ಕೊಳ್ತಾರೆ. ಬಟ್ ಅದು ಅವರಿಗೆ ನಮ್ಮಿಂದ ಆಗಿದ್ದು ಅನ್ನುವಂಥದ್ದು ಗೊತ್ತಾಗೋದಿಲ್ಲ. ಹಾಗಾಗಿ ಈ ದೃಷ್ಟಿಯಿಂದ ಒಂದು ಪ್ರಾಮಾಣಿಕ ಪ್ರಯತ್ನ ಆಗಬೇಕು. ಮತ್ತು ಈ ಕ್ಷೇತ್ರದಲ್ಲಿ ಹೋರಾಟದ ದೃಷ್ಟಿಯಿಂದಲೂ UT Khader ವಿರುದ್ಧ ಹೋರಾಟ ಮಾಡುವಾಗ ಕೇವಲ ಹಿಂದುತ್ವದ ಹೋರಾಟ ಅಲ್ಲ, ಅಭಿವೃದ್ಧಿಯ ವಿಷಯದಲ್ಲೂ ಹೋರಾಟ ಮಾಡಬೇಕು ಈ ಕ್ಷೇತ್ರದಲ್ಲಿ.
ದೊಡ್ಡ ಒಂದು 4-5 ಸಲ MLA ಆಗಿ ಈ ಕ್ಷೇತ್ರದಲ್ಲಿ ಕೆಲಸ ಮಾಡಿದ್ದಾರೆ. ಅವ್ರ ತಂದೆ ಇಲ್ಲಿ MLA ಆಗಿದ್ರು. ಇವತ್ತಿನವರೆಗೆ ಒಂದು ಶಾಶ್ವತ ಯೋಜನೆ ಇಲ್ಲ. ನಮ್ಗೆ ಈಗಲೂ ಗೊತ್ತಿದೆ, ಇಲ್ಲಿ ಕುಡಿಯುವ ನೀರಿನ ಒಂದು ಪಕ್ಕ ಯೋಜನೆ ಇಲ್ಲ, ಒಳಚರಂಡಿ ಒಂದು ಪಕ್ಕ ಯೋಜನೆ ಇಲ್ಲ, ಒಂದು ಬಸ್ ಸ್ಟ್ಯಾಂಡ್ನ ಪಕ್ಕ ವ್ಯವಸ್ಥೆ ಇಲ್ಲ, ಮನೆಗಳನ್ನು ಕೊಟ್ಟಿಲ್ಲ. ಈ ರೀತಿಯಾಗಿ ಒಂದು ಅವ್ಯವಸ್ಥೆ ಆಗರ ಮಂಗಳೂರು ವಿಧಾನಸಭಾ ಕ್ಷೇತ್ರ. ಇವತ್ತು ಮಂಗಳೂರನ್ನು ಇಲ್ಲಿಯ ಎಲ್ಲ ಇದನ್ನು ಮಂಗಳೂರು ಮಹಾನಗರ ಪಾಲಿಕೆಗೆ ಸೇರಿಸಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗಾದ್ರೆ ಇಷ್ಟು ವರ್ಷ ಅವರು ಏನು ಮಾಡಿದ್ದು ಅನ್ನುವಂಥ ಪ್ರಶ್ನೆಯನ್ನು ಕೂಡ ನಾವು ಮಾಡಬೇಕು. ಈ ವಿಷಯಗಳನ್ನು ಜನರ ಮಧ್ಯೆ ಹೋಗಿ ಮಾತನಾಡಬೇಕು. ಯಾರೇ ಇರಲಿ, ಒಂದು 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 ಶಾಸಕ ಒಂದು 3-4 ಸಲ ಆಗುವಾಗ ಆಂಟಿ ಇನ್ಕಂಬೆನ್ಸಿ ಬರ್ತದೆ, ಅದರ ಲಾಭವನ್ನು ನಾವು ಪಡಿಬೇಕು. ಅದು ಕೂಡ ಈ ಶಾಸಕ ಏನೂ ಕೆಲಸವನ್ನು ಮಾಡದೆ ಕೇವಲ ನಾಟಕವನ್ನು ಮಾಡಿಕೊಂಡು ಈ ಕ್ಷೇತ್ರದಲ್ಲಿ ಗೆಲ್ತಾ ಬರ್ತಾ ಇದ್ದಾರೆ. ನಾವು ಕಾರ್ಯಕರ್ತರಾಗಿ, ಸ್ವಲ್ಪ ಮೆಚೋರ್ಡ್ ಕಾರ್ಯಕರ್ತರಾಗಿ, ಸ್ವಲ್ಪ ಪ್ರೌಢ ಕಾರ್ಯಕರ್ತರಾಗಿ ಹೇಗೆ ಈ ಕ್ಷೇತ್ರವನ್ನು ಗೆಲ್ಲುವುದು ಅನ್ನುವಂಥ ದೃಷ್ಟಿಯಿಂದ ಪ್ರಾಮಾಣಿಕವಾದ ಕೆಲಸವನ್ನು ಮಾಡಬೇಕು. ಮಂಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ಕಾರ್ಯಕರ್ತರಿಗೇನು ಕೊರತೆ ಇಲ್ಲ, ಸಂಘಟನೆಗೇನು ಕೊರತೆ ಇಲ್ಲ, ಅದನ್ನು ಮೀರಿ ಮತವನ್ನು ಹೇಗೆ ಪಡೆಯುವುದು ಅನ್ನುವಂಥ ದೃಷ್ಟಿಯಿಂದ ಪ್ರಾಮಾಣಿಕ ಕೆಲಸವನ್ನು ಮಾಡಬೇಕು. ಆ ದಿಸೆಯಲ್ಲಿ ಈ ಒಂದು ಕಾರ್ಯಾಲಯ ಅದಕ್ಕೆ ಕೇಂದ್ರ ಆಗಲಿ. ಚುನಾವಣೆಗೆ ಇನ್ನು ಎಷ್ಟು ಸಮಯ ಇದೆ ಅಂತ ನಮಗೆ ಗೊತ್ತಿಲ್ಲ. ಈಗ ಒಟ್ಟು ನಡೀತಿರುವ ಪರಿಸ್ಥಿತಿ ನೋಡಿದರೆ ಎಷ್ಟು ದಿವಸದಲ್ಲಿ ಚುನಾವಣೆ ಬರ್ಬೋದು ಅನ್ನುವಂಥದ್ದು ಗೊತ್ತಿಲ್ಲ. ನಮಗೆ ನಾಳೆ ಚುನಾವಣೆ ಇದೆ ಅನ್ನುವಂಥದ್ದು ರೀತಿಯಲ್ಲಿ ನಾವು ಕೆಲಸ ಮಾಡಬೇಕು. ಮತ್ತು ಇದೊಂದು ಸಂಕಲ್ಪದ ರೀತಿಯಲ್ಲಿ ಈ ಕ್ಷೇತ್ರವನ್ನು ಗೆಲ್ಲುವ ದೃಷ್ಟಿಯಲ್ಲಿ ನಾವೆಲ್ಲ ಒಟ್ಟಾಗಿ ಒಂದಾಗಿ ಒಂದೇ ಮನಸ್ಸಿನಿಂದ ದಯವಿಟ್ಟು ಕೆಲಸ ಮಾಡಬೇಕು ಅನ್ನುವಂಥ ವಿನಂತಿಯನ್ನು ಕೂಡ ಮಾಡ್ತಾ ಇದ್ದೇನೆ. ಒಂದೇ ಮನಸ್ಸಿನಿಂದ ಕೆಲಸ ಮಾಡಿದರೆ ಮಾತ್ರ ಆ ಸಂಕಲ್ಪ ಸಿದ್ಧಿ ಆಗ್ತದೆ. ಪ್ರಧಾನಮಂತ್ರಿಗಳು ಹೇಳಿದಾಗ ನಾವು ಬೇರೆ ಬೇರೆ ಯೋಚನೆ ಮಾಡಿಕೊಂಡು ಮತ್ತೆ ಗೆಲ್ಲಬೇಕಂತ ಹೇಳಿದರೆ ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ತಮ್ಮೆಲ್ಲರಲ್ಲಿಯೂ ಕಳಕಳಿಯ ವಿನಂತಿ, ಲಲಿತಕ್ಕೆ ಒಂದು ದೊಡ್ಡ ಮನಸ್ಸು ಮಾಡಿ ಅವರು ಈ ಕಾರ್ಯಾಲಯವನ್ನು ಕೊಟ್ಟಿದ್ದಾರೆ. ಅವರ ಆಸೆಗೆ ಅನುಗುಣವಾಗಿ ಈ ಕಾರ್ಯಾಲಯದ ಮುಖಾಂತರ ನಾವು ಮತ್ತೊಮ್ಮೆ ಈ ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಾರ್ಟಿಯ ಶಾಸಕರನ್ನು ಪಡೆಯುವಂತೆ ದೇವದೇವರ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತ ಪ್ರಾರ್ಥಿಸುತ್ತಾ ಈ ಕಾರ್ಯಾಲಯಕ್ಕೆ ಶುಭವನ್ನು ಹಾರೈಸ್ತೇನೆ.
ನಂಬುವಂತ ಎಲ್ಲ ದೈವದೇವರ ಮನಸ್ಸನ್ನು ಸ್ಮರಿಸುತ್ತಾ, ನಮ್ಮೆಲ್ಲ ಗುರುಹಿರಿಯರಿಗೆ ವಂದಿಸುತ್ತಾ, ಒಂದು ಶುಭ ಮುಹೂರ್ತದಲ್ಲಿ ಇವತ್ತು ಬೆಳಿಗ್ಗೆ ನಮ್ಮ ಲಲಿತಾ ಸುಂದರ್ ಅವರ ಇಚ್ಛೆಯ ಮೇರೆಗೆ ಈ ಒಂದು ಕಚೇರಿಯನ್ನ ಸ್ವಲ್ಪ ರಿನೋವೇಷನ್ ಮಾಡಿ ಇವತ್ತು ಉದ್ಘಾಟನೆಯಾಗಿದೆ. ಈ ಸಂದರ್ಭದಲ್ಲಿ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ನಮ್ಮ ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾ ಅಧ್ಯಕ್ಷರಾದಂಥ ಗೌರವಾನ್ವಿತ ಸತೀಶ್ ಕುಮಾರ್ ಅವರು ನಮ್ಮ ಜೊತೆ ಇದ್ದಾರೆ. ನಮ್ಮೆಲ್ಲರ ಆಶಾಕಿರಣ, ನಮ್ಮೆಲ್ಲರ ನಾಯಕರು, ವೀರ ಯೋಧರ ಕೆಲಸ ಮಾಡಿರ್ತಕ್ಕಂಥ ನಮ್ಮ ಸಂಸದರಾಗಿರ್ತಕ್ಕಂಥ ಕ್ಯಾಪ್ಟನ್ ಬ್ರಿಜೇಶ್ ಚೌಟರ್ ಅವರು ನಮ್ಮ ಜೊತೆ ಇದ್ದಾರೆ. ನಮ್ಮ ಮಾಜಿ ಶಾಸಕರು, ಒಬ್ಬ ಶಾಸಕರು ಯಾವ ರೀತಿ ಕೆಲಸ ಮಾಡಬೇಕು ಎಂಬುದನ್ನು ತೋರಿಸಿಕೊಟ್ಟವರು ಮಾನ್ಯ ಜಯರಾಮ್ ಶೆಟ್ಟಿ ಅವರು. ಅವರು ಕೂಡ ಈ ಜೊತೆಯಲ್ಲಿ. ಯಾಕೆ ಅಂತ ಹೇಳಿದ್ರೆ, ಇದೇ ಕಚೇರಿಯಲ್ಲಿ ಲಲಿತಕ್ಕನ ಬಿಲ್ಡಿಂಗ್ ಕಟ್ಟಡ ಇರುವಾಗಲೇ ನಾವು ಪಾರ್ಟಿ ಇರುವಾಗ ಅವರು ಶಾಸಕರಾಗಿದ್ದವರು ಇವತ್ತು ಅವರು ನಮ್ಮ ಜೊತೆ ಇದ್ದಾರೆ. ಅದೇ ರೀತಿ ನಮ್ಮ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿ ಆದಂತ ಯತೀಶ್ ಆರ್ವಾರ್ ಇದ್ದಾರೆ, ನಮ್ಮ ಪ್ರಭಾರಿ ದಿನೇಶ್ ಅಮ್ಟೂರ್ ಅವರಿದ್ದಾರೆ, ನಮ್ಮ ಕೈಗಾರಿಕಾ ಪ್ರಕೋಷ್ಠ ಸಂಚಾಲಕ ಸತೀಶ್ ಕರ್ಕೇರ್ ಅವರಿದ್ದಾರೆ, ನಮ್ಮ ಮಾಜಿ ಅಧ್ಯಕ್ಷರಾದ ಚಂದ್ರಶೇಖರ್ ಉಚ್ಚಿಲಿದ್ದಾರೆ, ನಮ್ಮ ಕೋಶಾಧಿಕಾರಿ ಸಂಜಯ್ ಪ್ರಭು ಇದ್ದಾರೆ, ನಮ್ಮ ಹಿರಿಯರಾದ ಚಂದ್ರ ಸಡ್ಯಂತೆ ಅವರು, ನಮ್ಮ ಜಿಲ್ಲೆಯ ಮಾಜಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ಗೌರವಾನ್ವಿತ ಸಂತೋಷ್ ಕುಮಾರ್ ಗೋಡೆಯರಿದ್ದಾರೆ. ಇಲ್ಲಿ ಸೇರ್ತಕ್ಕಂಥ ಎಲ್ಲ ಧನಶಕ ಇದ್ದಾರೆ. ಎಲ್ಲರಿಗೂ ಕೂಡ ಗೌರವಪೂರ್ಣ ನಮನ ಸಲ್ಲಿಸುತ್ತಾ ಇಲ್ಲಿ ನಾನು ಹೆಚ್ಚೇನು ಮಾತಾಡಲಿಕ್ಕೆ ಹೋಗುದಿಲ್ಲ. ಮಹಿಳಾ ವಿಭಾಗ ಎಲ್ಲರೂ ಕೂಡ ಬಂದಿದ್ದಾರೆ, ಎಲ್ಲರೂ ಕೂಡ ನಮ್ಮವರೇ, ಎಲ್ಲರೂ ಕೂಡ ಗೌರವ ನಮನ ಸಲ್ಲಿಸುತ್ತಾ ಈ ಒಂದು ಕಚೇರಿ ಆಗ್ಲೇ ಹೇಳಿದ್ರು ಕ್ಯಾಪ್ಟನ್ ಪೊಲೀಸದ ಕಚೇರಿ ಅಂತೇಳಿ. ಯಾಕೆ ಅಂತ ಹೇಳಿದ್ರೆ ಅವರು ಅದನ್ನ ತಿಳ್ಕೊಂಡು ಹೇಳಿದ್ದಾರೆ. ಮುಂದಿನ ದಿನಗಳಲ್ಲೂ ಕೂಡ ಅವರು ಹೇಳಿದಂತ ಎಲ್ಲ ವಿಚಾರಗಳನ್ನು ನಾವೆಲ್ಲರೂ ಕೂಡ ಅಳವಡಿಸಿಕೊಂಡು ಅವರ ನಾಯಕತ್ವದಲ್ಲಿ ಜಿಲ್ಲಾ ಅಧ್ಯಕ್ಷರು ಬಹಳ ಅತ್ಯಂತ ಕ್ರಿಯಾಶೀಲರ ಕೆಲಸ ಮಾಡ್ತಾ ಇದ್ದಾರೆ. ನಮ್ಮೆಲ್ಲ ನಾಯಕರು ಈ ಪರಿಸರದ ಮಂಗಳೂರು ವಿಧಾನಸಭಾ ಕ್ಷೇತ್ರದ ಎಲ್ಲ ನಮ್ಮ ನಾಯಕರು, ಹಿರಿಯ ಕಿರಿಯ ಬಂಧುಗಳು ಒಟ್ಟು ಸೇರಿ ಒಗ್ಗಟ್ಟಾಗಿ ಈ ಒಂದು ಪಾರ್ಟಿಯನ್ನ ಮತ್ತೊಮ್ಮೆ ಭಾರತೀಯ ಜನತಾ ಪಾರ್ಟಿಯನ್ನ ಈ ವಿಧಾನಸಭಾ ಕ್ಷೇತ್ರದಲ್ಲಿ ಕಟ್ಟಿ ಬೆಳೆಸ್ತಕ್ಕಂಥ ಕೆಲಸ ಕಾರ್ಯವನ್ನು ನಾವೆಲ್ಲರೂ ಒಟ್ಟಾಗಿ ಸೇರಿ ಮಾಡೋಣ. ಬಹಳ ಮುಖ್ಯವಾಗಿ ಕೇಂದ್ರ ಸರ್ಕಾರದ ಏನು ಯೋಜನೆಗಳನ್ನ ನಮ್ಮೆಲ್ಲ ಯಾವತ್ತೂ ಕೂಡ ಭಾರತೀಯ ಜನತಾ ಪಾರ್ಟಿ ಒಂದು ಯೋಜನೆಯನ್ನ ಅಧಿಕಾರದಲ್ಲಿರುವಾಗ ಯಾವುದೇ ಧರ್ಮಕ್ಕೆ ಮೀಸಲಿರದೆ ಇಡೀ ನಾಡಿನ ಜನರಿಗೆ ಕೊಟ್ಟಂತ ಯೋಜನೆ ನಮ್ಮದಾಗಿದೆ. ಆದ್ರಿಂದ ಆ ಯೋಜನೆಗಳನ್ನ ಜನಗಳಿಗೆ ತಲುಪಿಸ್ತಕ್ಕಂಥ ಕೆಲಸ ಕಾರ್ಯಗಳನ್ನ ನಾವೆಲ್ಲ ಒಟ್ಟು ಸೇರಿ ಮಾಡೋಣ. ಈ ಒಂದು ಕಚೇರಿ ಆ ರೀತಿಯಾಗಿ ಆ ಕೆಲಸ ಮಾಡುವಲ್ಲಿ ಸರ್ವಶಕ್ತ ಭಗವಂತನ ಆಶೀರ್ವಾದ ಈ ಒಂದು ನಮ್ಮೆಲ್ಲರ ಮೇಲೆ, ಇಲ್ಲಿ ಯಾರೆಲ್ಲ ಕೆಲಸ ಮಾಡ್ತಾರೆ ಅವರ ಮೇಲೆ ಇರಲಿ. ಒಟ್ಟಾಗಿ ಒಗ್ಗಟ್ಟಾಗಿ ಪಕ್ಷ ಸಂಘಟನೆ ಮಾಡೋ ಕೆಲಸ ಮಾಡೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಶುಭ ಕೋರ್ತಾ ನನ್ನ ಮಾತು.
ಈ ಭಾಗದ ಸಂಸತ್ ಸದಸ್ಯರೇ, ವೇದಿಕೆಯಲ್ಲಿರುವಂತಹ ಎಲ್ಲ ಪಕ್ಷದ ಗಣ್ಯರೇ, ಬಹಳ ಸಂತೋಷದ ದಿವಸ. ನಮ್ಮ ಹೊಸ ಕಟ್ಟಡ ಪಕ್ಷದ ಕಾರ್ಯಾಲಯ ತುಕ್ಕೋಟಿನಲ್ಲಿ ಆರಂಭವಾಗೋದು. ಬಹಳ ದೂರದಲ್ಲಿ ದೂರದಲ್ಲಿ ಇತ್ತು, ತಪ್ಪಂತ ಅಲ್ಲ, ಆದರೆ ಅಲ್ಲಿ ಕಷ್ಟ ಜನ ಸೇರುವಂಥದ್ದು. ಈಗ ದಕ್ಷಿಣ ಕನ್ನಡ ಜಿಲ್ಲೆಯ ಕೇಂದ್ರ ಸ್ಥಳ ಮಂಗಳೂರು, ಸುಳ್ಯದಲ್ಲಿ, ಪುತ್ತೂರಲ್ಲಿ, ಮಂಗಳೂರಲ್ಲಿ. ಹಾಗೆಯೇ ನಮ್ಮ ಕ್ಷೇತ್ರದಲ್ಲಿ ಚಟುವಟಿಕೆ ಆಗಬೇಕಾದ್ರೆ ತೊಕ್ಕೊಟ್ಟೆ ಅದಕ್ಕೆ ಪೂರ್ತಿಯಾದಂಥ. ನಾನು 1969ರಲ್ಲಿ ಜನಸಂಘ, ಆವಾಗ ಉಳ್ಳಾಲದಲ್ಲಿ ರಘುರಾಮ್ ಉಳ್ಳಾಲರವರ ಅಂಗಡಿಯ ಮೇಲೆ ನಮ್ಮ ಕಚೇರಿ ಇತ್ತು. ಆನಂತರ ಒಂದೊಂದೇ ಒಂದೊಂದೇ ಕಡೆ ಬೇರೆ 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 ಕಡೆ ತೊಕ್ಕೊಟ್ಟು ಒಳಪೇಟೆಯಲ್ಲಿ ಮಾಡಿದ್ದೆವು. ಜನತಾ ಪಾರ್ಟಿ ತೊಕ್ಕೊಟ್ಟು ಗ್ರೌಂಡ್ನ ಸ್ಟೇಜಿನ ಪಕ್ಕದಲ್ಲಿ ಮಾಡಿದ್ದೆವು. ಆ ನಂತರ ನಾವು ಜನ ಜನ ಬಿಜೆಪಿ ಆದ ನಂತರ ಬೇರೆ ಕಡೆ ಬೇರೆ ಬೇರೆ ಕಡೆಗಳೆಲ್ಲ ಮಾಡಿ ಇಲ್ಲಿ ಲಲಿತಕ್ಕನ, ಇದು ಲಲಿತಕ್ಕಂತ ಅಲ್ಲ ನಮ್ಮದು, ಲಲಿತಕ್ಕನ ಪ್ರಶ್ನೆ ಏನು ಬರಲ್ಲ. ಯಾಕಂತ ಹೇಳಿದ್ರೆ ಲಲಿತಕ್ಕನಿಗೆ ಪ್ರಚಾರ ಬಂದದ್ದೇ ನಮ್ಮಿಂದ ರೀ, ಬಿಜೆಪಿಯಿಂದ ಬಂದದ್ದು. ಆದ್ರಿಂದ ಇದು ನಮ್ಮ ಪಾರ್ಟಿ, ಅವರು ನಮ್ಮ ಪಾರ್ಟಿಯವರೇ, ಈ ಪಕ್ಷದ ಕಚೇರಿಯು ನಮ್ಮದೇ. ಆದ್ರೆ ಮುಂದಿನ ಸಲ ಈ ಕ್ಷೇತ್ರದಲ್ಲಿ ನಾವು ಗೆಲ್ಬೇಕು, ಉಳ್ಳಾಲದಲ್ಲಿ ನಾವು ಭಾರತೀಯ ಜನತಾ ಪಾರ್ಟಿ ಗೆಲ್ಬೇಕು. ಯಾಕಂತ ಹೇಳಿದ್ರೆ ಕೇಂದ್ರದಲ್ಲಿ ನಮ್ಮ ಸರ್ಕಾರದ ಸಾಧನೆ ಇದೆ. ಇವತ್ತು ಜಗತ್ತಿನಲ್ಲಿ ಎಲ್ಲ ದೇಶಗಳು ಭಾರತವನ್ನು ಹೊಗಳ್ತಾ ಇದೆ. ಅಭಿವೃದ್ಧಿ ಹೊಂದುತ್ತಿರುವಂತಹ ಒಂದು ದೇಶ, ಅದು ರಕ್ಷಣಾ ವ್ಯವಸ್ಥೆಯಲ್ಲಿ ಇರ್ಬೋದು, ಖಗೋಳ ವಿಜ್ಞಾನದಲ್ಲಿ ಇರ್ಬೋದು, ಬೇರೆ ಬೇರೆ ವ್ಯವಸ್ಥೆಯಲ್ಲಿ ಕೂಡ ಭಾರತ ಒಂದು ಮುಂಚೂಣಿಯಲ್ಲಿರುವಂತಹ ದೇಶ. ಇವತ್ತು ನಮ್ಮ ಸರ್ಕಾರ ಬಂದ ನಂತರ ಏನೇನಿಲ್ಲ ಜನರಿಗೆ ಆಶ್ವಾಸನೆ ಕೊಟ್ಟಿದೆ, ಅದು ಬಹುತೇಕ ಅದನ್ನ ಪೂರ್ತಿ ಮಾಡಿದೆ. ಆದ್ರಿಂದ ಅದರ ಹೆಮ್ಮೆಯಿಂದ ನಾವು ಜನರ ಹತ್ರ ಹೋಗುವ, ನಾವು ಕೇವಲ ಹಿಂದೂ ಹಿಂದೂ ಅಂತ ಹೇಳ್ಕೊಂಡು ಹೊತ್ತು ಹೋದ್ರೆ ಇಲ್ಲಿ ಕಷ್ಟ ಸ್ವಲ್ಪ. ಅಂದ್ರೆ ನಾವು ಅದನ್ನು ಕೂಡ ತಿಳ್ಕೊಳ್ಬೇಕಾಗ್ತದೆ. ಮಂಗಳೂರಿನಲ್ಲಿರುವಾಗ, ಉಳ್ಳಾಲದಲ್ಲಿರುವಾಗ ಉಳ್ಳಾಲದವರಾಗಿ ಇರಬೇಕಾಗುತ್ತೆ, ಇಲ್ಲದಿದ್ರೆ ಆಗಲ್ಲ, ಇಲ್ಲದಿದ್ರೆ ಆಗುದಿಲ್ಲ. ಆದ್ರಿಂದ ನಾವು ಸ್ವಲ್ಪ ಜಾಣತನವನ್ನು ಇರಿಸಿಕೊಂಡು ಬೇರೆಯವರನ್ನ, ನಮಗಿಂತ ಮುಸಲ್ಮಾನರದ 10,000 ಓಟು ಜಾಸ್ತಿ ಇತ್ತು, ಅದರ ಮೇಲೆ 15,000 ಕ್ರಿಶ್ಚಿಯನ್, 25,000 ಓಟನ್ನ ನಾವು ಹೇಗೆ ಮೇಕಪ್ ಮಾಡ್ಕೊಳ್ಬೇಕು? ನಾನು ರಾಣಿಪುರ ವೆಲ್ಫೇರ್ ಸೊಸೈಟಿ ಅಂತ ಇತ್ತು ರಾಣಿಪುರ ಚರ್ಚಿನಲ್ಲಿ, ಅಲ್ಲಿ ವೆಲ್ಫೇರ್ ಸೊಸೈಟಿ ದೀರ್ಘಕಾಲದಲ್ಲಿ ನಾನು ಕಾರ್ಯದರ್ಶಿ, ಆ ಗುರುಗಳು ಅಧ್ಯಕ್ಷರು. ಆದ್ರಿಂದ ನನ್ನ ಬಗ್ಗೆ ವಿರೋಧಗಳು ಜಾಸ್ತಿ ಹೋಗ್ತಾ ಇರಲಿಲ್ಲ. ಆದ್ರೆ ಆ ಥರ ನಾವು ಅದರ ವಿರೋಧ, ಹಿಂದುತ್ವದ ವಿರೋಧ ಅಂತ ಆಗುದಿಲ್ಲ. ಆದ್ರಿಂದ ಈ ಕ್ಷೇತ್ರ ಹೇಗೆ, ಇಲ್ಲಿ ಜನ ಹೇಗೆ, ಇಲ್ಲಿ ಮತದಾರರು ಹೇಗೆ, ಅದನ್ನೆಲ್ಲ ನೋಡಿಕೊಂಡು ನಾವು ಮುಂದಕ್ಕೆ ಹೋಗಬೇಕು. ಈ ಕ್ಷೇತ್ರವನ್ನು ಈ ಖಾದರ್ ನಾವು ಕೇಳಬೇಕಾದದ್ದು ಇವತ್ತು ನಮಗೆ ಸಮಗ್ರ ಕುಡಿಯೋ ನೀರು ಇಲ್ಲ, ಇನ್ನೂ ಆಗಲಿಲ್ಲ. ಅಪ್ಪ ಮಗ 8 ಸಲ MLA ಆಗಿದ್ರು, ಇವರು ಮಂತ್ರಿ ಆಗಿದ್ದಾರೆ, ಇವತ್ತು ಸ್ಪೀಕರ್ ಆಗಿದ್ದಾರೆ. ಇಲ್ಲಿ ನಮಗೆ ಇದು ನಗರಾಭಿವೃದ್ಧಿ ಪ್ರಾಧಿಕಾರದ ಒಳಗೆ ಬರುವಂಥದ್ದಲ್ಲಿ ಇನ್ನೂ ಕೂಡ ಈ ಪುಣ್ಯಾತ್ಮನಿಗೆ ಮಾಡಿಕೊಡ್ಲಿಕ್ಕೆ ಆಗಲಿಲ್ಲ. ಸಮುದ್ರ ಕೊರತೆ ಉಂಟು. ಧನಂಜಯರು MP ಆಗಿರುವಾಗ ಅವರನ್ನು ಕರ್ಕೊಂಡು ಹೋಗ್ತಾ ಇದ್ದೆ, MLA ಆಗಿ 83ರಲ್ಲಿ MLA ಆಗಿರುವಾಗ ಸಮುದ್ರ ಬದಿಗೆ ಕರ್ಕೊಂಡು ಹೋಗ್ತಾ ಇದ್ದೆ. ಇವತ್ತಿಗೂ ಏನು ಮಾಡಲಿ, ನೂರಾರು ಮನೆಗಳನ್ನು ಕಳ್ಕೊಂಡಿದ್ದೇವೆ. ಆದ್ರಿಂದ ಇವನಿಗೆ ಏನಾಗಿದೆ ಪುಣ್ಯಾತ್ಮ, ನಾವು ಅವರ ವಿರುದ್ಧ ಏನಾದರೂ ಒಂದು ಕಾರ್ಯಕ್ರಮ ಹಾಕಬೇಕು, ಇಲ್ಲದಿದ್ರೆ ಆಗಲ್ಲ. ನಮ್ಮ MLA ವಿರುದ್ಧ ಕಾರ್ಯಕ್ರಮ ಹಾಕಬೇಕು. ಅವರು ಸ್ಪೀಕರ್ ಆಗಿರಲಿ, ಮಂತ್ರಿ ಆಗಲಿ, ಅದು ಬೇರೆ ವಿಚಾರ. ಅವರನ್ನು ಚಟುವಟಿಕೆ ತರಬೇಕು. ಭಾರತೀಯ ಜನತಾ ಪಾರ್ಟಿ ಒಂದ ನಮಗೆ ಅಧಿಕಾರ ಬರಬೇಕು, ಇಲ್ಲದ್ ಮಾಡ್ಬೇಕು, ಇಲ್ಲದಿದ್ರೆ ಆಗಲ್ಲ. ಆದ್ರಿಂದ ಇವತ್ತು ಈ ಕ್ಷೇತ್ರದಲ್ಲಿ ನಮಗೆ ಕುಡಿಯೋ ನೀರು ಬೇಕು ಶಾಶ್ವತವಾಗಿ. 24 ಗಂಟೆ ಮಂಗಳೂರು ನಗರಕ್ಕೆ ಸಿಗಲ್ವಾ, ಹಾಗೇನೆ ಇಲ್ಲಿ ಕೊಡ್ಬೇಕು. ನೇತ್ರಾವತಿ ನಮಗೆ ಸಮೀಪದಲ್ಲಿ ಉಂಟು, ಏನ್ ಮಾಡ್ಲಿಕ್ಕೆ? ನಾನಿರುವಾಗ 20 ಕೋಟಿ ರೂಪಾಯಿದು ಒಂದು ಪ್ರಾಜೆಕ್ಟ್ ಮಾಡಿದ್ದೆ. ಈಗ ಮೊನ್ನೆ ನಾನು ಅವರನ್ನೊಂದು ಹೇಳಿಕೆ ನೋಡಿದೆ, 150 ಕೋಟಿ ರೂಪಾಯಿ ಆಗಿದೆ ಅಂತ. ಅದಕ್ಕೆ ಇಷ್ಟು ವರ್ಷ ಬೇಕಾಗುತ್ತಾ? ಜನರ ಬಗ್ಗೆ ಕಾಳಜಿ ಇಲ್ಲದಂತ ಒಬ್ಬ ಶಾಸಕರಂದ್ರೆ ಖಾದರ್ ಮಾತ್ರ. ಅದು ಏನಾಗಿದೆ ಮಾಡ್ಬೋದಿತ್ತು ಅವರಿಗೆ. ಆದ್ರಿಂದ ನಾವೆಲ್ಲ ಸೇರಿಕೊಂಡು ಈ ಕ್ಷೇತ್ರವನ್ನು ಗೆಲ್ಲಬೇಕು, ಮುಂದಕ್ಕೆ ತರಬೇಕು, ಜನಹಿತವಾದಂಥ ಕಾರ್ಯ ಮಾಡಬೇಕು. ಆ ದೃಷ್ಟಿಯಲ್ಲಿ ಈ ಪಾರ್ಟಿಯ ಕಚೇರಿ ನಮಗೆ ಸ್ಫೂರ್ತಿ ಕೊಡಲಿ ನಿರಂತರವಾಗಿ. ನಾನು ನಿಮಗೆ ಒಂದು ಮಾತನ್ನು ಹೇಳ್ತಾ ಇದ್ದೀನಿ. ಇಲ್ಲಿ ನಮ್ಮ ಕಚೇರಿಯಲ್ಲಿ ಚರಣ್ ರಾಜ್ ಅಂತ ಇದ್ರು, ನಾನು ನೆನಪು ಮಾಡ್ತಾ ಇದ್ದೆ. ಒಂದ್ ದಿವಸ ನಾನು ಇರುವಾಗ ಅವರ ತಾಯಿ, ಅವರ ಹೆಂಡತಿ, ಅವರ ಮಗನನ್ನು ಕರ್ಕೊಂಡು ಹಿಗ್ಗಾಮುಗ್ಗ ಅವರಿಗೆ ಬೈದ್ರು. ಯಾಕಂತ ಹೇಳಿದ್ರೆ ಅವ್ರು ಕೂತ್ಕೊಳ್ಳೋದೇ ಈ ಸಾಯಂಕಾಲದವರೆಗೆ ಅಲ್ಲಿ 10 ಪೈಸೆ ಕೊಡುದಿಲ್ಲಪ್ಪ ಅವರಿಗೆ, ಏನಿಲ್ಲ. ನಮ್ಮ ಮನೆಯದ ಕೆಲಸ ಹೇಗೆ ಆಗುವುದು, ಸಂಬಳ ಯಾರು ಕೊಡ್ತಾರೆ, ಅದು ಏನ್ ಮಾಡ್ತಾರೆ ಅಂತ ಕಾರ್ಯಕರ್ತರು ಇದ್ದು ಬೆಳೆದಂತ ಈ ಪಾರ್ಟಿ. ಆದ್ರಿಂದ ನಾವು ಅವರನ್ನೆಲ್ಲ ನೆನೆಸ್ಕೊಳ್ಬೇಕಾಗುತ್ತೆ. ಇಲ್ಲ ತನ್ನಷ್ಟಕ್ಕೆ ಆಗದೆ ಹಣ ಕೊಟ್ಟು ಕೊಡುವಂಥದ್ದಲ್ಲ, ಪ್ರಾಮಾಣಿಕವಾಗಿ ದುಡಿದಂತ ಕಾರ್ಯಕರ್ತರಿಂದ ಈ ಪಾರ್ಟಿ ಗೆದ್ದಿದೆ. ಆದ್ರಿಂದ ನಾವು ಇನ್ನೊಂದ್ಸಲ ಈ ಕ್ಷೇತ್ರವನ್ನು ಇಟ್ಕೊಳ್ಳುವ, ನಮ್ಮ ಪಾರ್ಟಿ ಗಟ್ಟಿಯಾಗಲಿ, ಈ ಕ್ಷೇತ್ರದ ಸಮಗ್ರ ಅಭಿವೃದ್ಧಿಗೆ ನಾವು ಪೂರಕವಾಗಿ ಆಗಲಿ ಅಂತ ಹಾರೈಸ್ಕೊಂಡು ಮಾಡ್ತಾರೆ.
ಕಚೇರಿಯನ್ನು ಉದ್ಘಾಟಿಸಿದ ಲಲಿತಾ ಸುಂದರ್ ಅವರಿಗೆ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ಅದೇ ರೀತಿ ಕಾರ್ಯಾಲಯ ಉದ್ಘಾಟನೆ ಮಾಡಿದಂಥ ಜಿಲ್ಲಾ ಅಧ್ಯಕ್ಷರಾದ ಸತೀಶ್ ಕುಂಪಲ ಅವರು ಕೂಡ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳು. ಅದೇ ರೀತಿ ಲೋಕಸಭಾ ಸದಸ್ಯರಾದ ಬ್ರಿಜೇಶ್ ಚೌಟ ಅವರು ಕೂಡ ಮಂಡಲ ಪರವಾಗಿ ಧನ್ಯವಾದಗಳು. ಮಾಜಿ ಶಾಸಕರಾದ ಜಯರಾಮ್ ಶೆಟ್ಟಿ ಅವರು ಕೂಡ ಮಂಡಲ ಪರವಾಗಿ ಧನ್ಯವಾದಗಳು. ಅದೇ ರೀತಿ ಕಚೇರಿಯ ಕಚೇರಿಯ ನಿರ್ಮಾಣಕ್ಕೆ ಸಹಕರಿಸಿದ ಹಾಗೂ ಜಿಲ್ಲಾ ಉಪಾಧ್ಯಕ್ಷರಾದ ರವೀಂದ್ರ ಶೆಟ್ಟಿ ಉಳಿದೊಟ್ಟು ಅವರು ಕೂಡ ಧನ್ಯವಾದ. ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಯಾದಂತಹ ಯತೀಶ್ ಅವರು ಕೂಡ ಧನ್ಯವಾದ. ಅದೇ ರೀತಿ ಮಂಡಲದ ಪ್ರಭಾರಿ ಜಿಲ್ಲೆಯ ಕಾರ್ಯದರ್ಶಿಯಾದ ದಿನೇಶ್ ಅವರು ಕೂಡ ಧನ್ಯವಾದ. ಅದೇ ರೀತಿ ಕೈಗಾರಿಕೆ ಪ್ರಕೋಷ್ಠದ ಜಿಲ್ಲಾ ಸಂಚಾಲಕರಾದ ಸತೀಶ್ ಕರ್ಕೇರ ಅವರು ಕೂಡ ಧನ್ಯವಾದ. ಹಾಗೂ ಎಲ್ಲ ಜಿಲ್ಲೆಯ ಮುಖಂಡರು ಹಾಗೂ ಬಂದಿರುವಂತಹ ಎಲ್ಲ ಪ್ರಮುಖರು, ಮಾಧ್ಯಮ ಮಿತ್ರರಿಗೂ ಧನ್ಯವಾದ ಕೊಡುತ್ತಾ, ಇಂದು ನಮ್ಮ ಶ್ರೀಮತಿ ಸೌಮ್ಯ ರವೀಂದ್ರ ಶೆಟ್ಟಿ ಅವರ ಮದುವೆಯ ವಾರ್ಷಿಕೋತ್ಸವ ದಿನ. ನಮ್ಮ ಮಂಡಲದ ಪರವಾಗಿ ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ.
ಭಾರತ್ ಮಾತಾ ಕಿ! ಭಾರತ್ ಮಾತಾ ಕಿ! ಭಾರತೀಯ ಜನತಾ ಪಾರ್ಟಿಗೆ! ಭಾರತೀಯ ಜನತಾ ಪಾರ್ಟಿಗೆ! ಭಾರತ್ ಮಾತಾ ಕಿ! ಭಾರತ್ ಮಾತಾ ಕಿ! ಭಾರತೀಯ ಜನತಾ ಪಾರ್ಟಿಗೆ! ಭಾರತೀಯ ಜನತಾ ಪಾರ್ಟಿಗೆ!